Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕತೆ ಇಷ್ಟವಾಗಿದ್ದರೆ ನಿಮಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕತೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಬನ್ನಿ ಕಥೆಯ ಮುಂದುವರಿದ ಭಾಗ ನೋಡೋಣ. ಎಪಿಸೋಡ್ 14. ಇಂದಿನ ಸಂಚಿಕೆಯಲ್ಲಿ ರಾಹುಲ್ ವಿಕಾಸ್ ಹತ್ರ ಅವನ ಜೀವನದಲ್ಲಿ ಸಂಸಾರ ಶುರುವಾಗಿದೆ ಎಂದು ತಿಳಿದುಕೊಳ್ಳಲು ಹರಿಸಾಹಸ ಮಾಡ್ತಾನೆ. ಆದರೆ ವಿಕಾಸ್ಗೆ ಅರ್ಥವಾಗದೇ ಇದ್ದಾಗ ಗಂಡ ಹೆಂಡತಿ ಮತ್ತೆ ಲವ್ ರೊಮ್ಯಾನ್ಸ್ ಈ ಥರ ಎಲ್ಲ ಆಗಿದೆಯಾ ಅಂದ. ಮುಂದೆ ಆ ಮಾತು ಕೇಳಿದ ವಿಕಾಸ್, ಏ ಸ್ಟಾಪ್ it Rahul, ಏನು ಅನ್ಕೊಂಡಿದ್ಯಾ ನನ್ನ ಸಿಕ್ಕ ಸಿಕ್ಕ ಹುಡುಗಿಯರ ಹತ್ರ ಅಂದು ಕೋಪದಿಂದ, ಹೇಗೋ ನಿನಗೆ ಹಾಗೆಲ್ಲ ಥಿಂಕ್ ಮಾಡೋಕ್ಕೆ ಮನಸ್ಸು ಬರುತ್ತೆ ಅಂತ ಕೋಪದಲ್ಲೇ ಹೇಳ್ದ. ರಾಹುಲ್ಗೆ ಕೋಪದ ಜೊತೆಗೆ ಕನ್ಫ್ಯೂಸ್ ಆದ. ವಿಕಿ, ಏನು ಮಾತಾಡ್ತಿದ್ಯಾ, ನಾನೇನು ತಪ್ಪಾಗಿ ಕೇಳಿದೆ ಅಂತ ಇಷ್ಟೊಂದು ಕೋಪ ಅಂದ. ವಿಕಾಸ್ ಗಂಭೀರವಾಗಿ, ರಾಹುಲ್, ನಾನು ಅವಳನ್ನ ಒಬ್ಳು ಒಳ್ಳೆ ಫ್ರೆಂಡ್ ಅಂದು.
ತಾನು ಕೋಪದಲ್ಲಿ ಏನು ಮಾತಾಡ್ತಿದ್ದೀನಿ ಅಂತನೂ ಗೊತ್ತಾಗ್ತಿಲ್ಲ ವಿಕಾಸ್ಗೆ. ರಾಹುಲ್ ಮುಖ ನೋಡಿ, ಅಲ್ಲ ಕಣೋ ಎಂದು ತನ್ನ ಹಣೆ ಉಜ್ಕೊಂಡು, ಆದರೆ ನೀನು ಹೇಳಿದ್ಯಲ್ಲ ಅದೆಲ್ಲ ಏನೂ ಇಲ್ಲ, ನಿನಗೆ ಗೊತ್ತಾ ಅವಳ ಮೇಲೆ ನನಗೆ ಪೊಸೆಸಿವ್ನೆಸ್ ಇಲ್ಲ, ಅವಳಿಲ್ಲ ಅಂದರೆ ಇರೋಕ್ಕಾಗಲ್ಲ ಅನಿಸಿದ್ದೇ ಇಲ್ಲ, ಅವಳಿಂದ ಬೇರೆ ಏನೋ ಬೇಕು ಅಂತ ಅನಿಸಿದ್ದೇ ಇಲ್ಲ ಕಣೋ ಇಷ್ಟು ದಿನದಲ್ಲಿ ಅಂದ.
ಮಾತು ಕೇಳಿದ ರಾಹುಲ್ ಗಂಭೀರವಾಗಿ, ಓಕೆ ಫೈನ್, ಬೇಜಾರು ಮಾಡ್ಕೋಬೇಡ, ನಿನ್ನ ಮತ್ತೆ ಚಂದನ ಮತ್ತೆ ಹಗ್ ಮತ್ತೆ ಕಿಸ್ ಆ ಥರ ಏನೂ ನಡೆದಿಲ್ವಾ ನಿಮ್ಮಿಬ್ಬರ ಮಧ್ಯೆ ಒಂದ್ಸಲನೂ ಅಂದ. ಅದಕ್ಕೆ ವಿಕಾಸ್, ಕಿಸ್ಸೆಲ್ಲ ಇಲ್ಲ, ಆದರೆ ಹಗ್ ಮಾಡಿದ್ದೀನಿ, ಅದು ಬೈ ಮಿಸ್ ಆಗಿ ಅವಳು ಕೈ ಹಿಡ್ದಾಗ ಬಿಡಿಸ್ಕೊಳ್ಳೋ ಟೈಮಲ್ಲೇ ಅಷ್ಟೇ ಅಂತಾನೆ. ಅದನ್ನು ಕೇಳಿದ ರಾಹುಲ್, ಓ ಈ ನನ್ನ ಜೇಡಿ ಮಣ್ಣು ಇನ್ನೂ ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿದ್ದಾನೆ, ಹೂದಾರ ಅಂತ ಮನದಲ್ಲೇ ಹೇಳಿ ವಿಕಾಸ್ನ ಕಿಂಡಲ್ ಮಾಡೋ ಥರ ನೋಡ್ತಾನೆ. ರಾಹುಲ್ ತಾನೇ ಮುಂದುವರಿಸ್ತಾ, ಅಂದರೆ ನಿನಗೆ ಯಾವಾಗಾದರೂ ಚಂದು ಬಂದು ಹಗ್ ಮಾಡಿದಾಳ ಅಂದ. ಅದಕ್ಕೆ ವಿಕಾಸ್, ವಾಟ್, ಮಾತಾಡೋಕ್ಕೆ ಹೇಳ್ತಾಳೆ ಅವಳು, ಇನ್ನು ಅದೇಲಿಂದ ಅವಳು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾಳೆ, ಪಾಪ ಅವಳಿಗೆ ಯಾರೂ ಬಾಯ್ ಫ್ರೆಂಡ್ ಇರಲಿಲ್ಲ ಅನಿಸುತ್ತೆ ಅಂತ ನಗ್ತಾನೆ. ಅದನ್ನು ಕೇಳಿದ್ದ ರಾಹುಲ್ಗೂ ನಗು ಬರುತ್ತೆ. ಕೊನೆಗೆ ರಾಹುಲ್, ಸರಿ ಬಿಡಪ್ಪ, ಏನೋ ಜಗಳ ಮಾಡ್ಕೊಳ್ದೆ ಖುಷಿಯಾಗಿ ಇರ್ರಿ ಅಂದ. ಆದರೆ ಮನಸ್ಸಲ್ಲಿ ಈ ದಟ್ಟ ಶಿಖಾಮಣಿಗೆ ಹೆಂಡತಿಗೂ ಫ್ರೆಂಡ್ಗೂ ವ್ಯತ್ಯಾಸ ಗೊತ್ತಿಲ್ಲ, ಆದರೂ ಫೀಲಿಂಗ್ಸ್ ಇದೆ. ಬಡ್ಡಿ ಮಗನೇ, ಮುಂದೆ ಒಂದಿನ ಗೊತ್ತಾಗತ್ತೆ. ಆಹಾ, ಮ್ಯಾಚಿಂಗ್ ಬೇರೆ ಹಾಕ್ಕೊಂಡಿದ್ದಾನೆ, ಫ್ರೆಂಡ್ ಅಂತಾನೆ. ಇವನು ಈ ರೇಂಜ್ಗೆ ಇರೋದಕ್ಕೆ ಅನಿಸುತ್ತೆ ಅವಳು ಬಿಟ್ಟೋದ್ಲು. ಆದರೆ ಅವಳು ಬೇರೆ, ನಮ್ಮ ಚಂದು ಬೇರೆ ಅಂತ ಏನೋ ಪ್ಲಾನ್ ಮಾಡಿಕೊಂಡ.
ಅಷ್ಟೊತ್ತಿಗೆ ಚಂದು ರಕ್ಷಾ ಊಟ ರೆಡಿ ಬನ್ನಿ ಅಂತ ಬಂದರು. ಚಂದು ಕೆನ್ನೆಲಿ ಏನೋ ಹಿಟ್ಟಿನ ಪುಡಿ ಮೆತ್ತಿರುತ್ತೆ. ಅದನ್ನು ನೋಡಿ ಕಣ್ಸನ್ನೆಯಲ್ಲಿ ವಿಕಾಸ್ ಮುಖದ ಮೇಲೆ ಒರೆಸಿಕೋ ಅಂತ ಕೈ ಸನ್ನೆ ಮಾಡ್ದ. ಅದನ್ನು ರಾಹುಲ್ ಗಮನಿಸ್ದ. ಅವಳು ಮುಖ ಒರೆಸಿದ್ಲು. ಹೋಗ್ತಿದ್ದಾಗ ಅವನ ಹತ್ರ ಬಂದು ಕರ್ಚಿಫ್ ತೆಗೆದು ಅವಳ ಕೆನ್ನೆನ ಒರೆಸಿ, ಕುಳ್ಳಿ ಸರಿಯಾಗಿ ಒರೆಸಿಕೊಳ್ಳೋಕ್ಕೂ ಬರಲ್ಲ ಅಂದ. ಇವಳು ಮಾತ್ರ ಅವನನ್ನು ತುರುಗುಟ್ಟು ನೋಡಿ ಸುಮ್ಮನೆ ನಿಲ್ತಾಳೆ. ಇದನ್ನೆಲ್ಲ ಸೈಲೆಂಟಾಗಿ ನೋಡಿದ ರಾಹುಲ್, ನಿಮ್ಮ ಮಂತ್ರ ಕಡಿಮೆ ಆಗುತ್ತೆ ಆದಷ್ಟು ಬೇಗ ಅಂದುಕೊಂಡು ಮನದಲ್ಲೇ ಹಲೋ ಅಂತ ಕೆಮ್ಮಿ ನಾಟಕವಾಡುವ ರೀತಿಯಲ್ಲಿ, ಮಿಸ್ಟರ್ ಆ್ಯಂಡ್ ಮಿಸಸ್ ವಿಕಾಸ್, ನಿಮ್ಮದು ಮುಗ್ದಿದ್ರೆ ನಮ್ಮ ಹೊಟ್ಟೆಯ ಪೂಜೆ ಮಾಡ್ಬೋದಾ ಅಂದ. ಈ ಮಾತು ಕೇಳಿದ ಎಲ್ಲರೂ ಸೇರಿ ನಗುತ್ತಾ ಊಟ ಮಾಡಿ ಇಬ್ಬರು ಹೊರಟಾಗ ರಾಹುಲ್ ರಕ್ಷಾ ಇಬ್ಬರು ಅಲ್ಲೇ ಉಳಿಯುವಂತೆ ಕೇಳಿದ್ರು. ಅದಕ್ಕೆ ಸರಿ ಎಂದು ಇಬ್ಬರು ಉಳಿದುಕೊಳ್ತಾರೆ. ಆದರೆ ಚಂದು ಡ್ರೆಸ್ ಚೇಂಜ್ ಮಾಡಬೇಕು, ಏನು ಮಾಡೋದು ಅಂತ ಥಿಂಕ್ ಮಾಡಿ ವಿಕಾಸ್ ಬಳಿ ಬಂದು, ಅದು ನಾನು ಏನೂ ತಂದಿಲ್ಲ ಅಂದ್ಲು. ಅದಕ್ಕೆ ರಕ್ಷಾ ಬಂದು, ಅದಕ್ಕೆ ನೀನೇನು ಹೊರೆ ಹಾಕಬೇಡ, ನನ್ನ ಹತ್ರ ಡ್ರೆಸ್ ಇದೆ ಮತ್ತು ಸೀರೆ ಕೂಡ ಇದೆ ಅಂದ್ಲು. ರಕ್ಷಾ ಚಂದನ ತನ್ನ ಕಬೋರ್ಡ್ ತೆಗೆದು ತೋರಿಸಿ, ಅದಕ್ಕೆ ನಿಮ್ಗೆ ಯಾವ್ದು ಬೇಕು ಇದರಲ್ಲಿ ತಗೊಳ್ಳಿ ಅಂದ್ಲು. ಅದನ್ನೆಲ್ಲ ನೋಡಿದ ಚಂದು ಇಲ್ಲಿರಲು ಇಷ್ಟವಿಲ್ಲದೆ ಯಾವುದನ್ನು ಒಪ್ಪುವುದಿಲ್ಲ. ಅದಕ್ಕೆ ಬೇಕೆಂದೇ ರಕ್ಷಾ ಅದಕ್ಕೆ ಇಲ್ಲಿ ಬನ್ನಿ ಅಂತ ಟ್ರಾನ್ಸ್ಪರೆಂಟ್ ಸೀರೆಯನ್ನು ತಾಳೆ. ಅದನ್ನು ನೋಡಿದ ಚಂದು ಕಣ್ಣು ದಪ್ಪ ಮಾಡಿ, ಏನು ಹೇಳೋದು, ಛೇ ಇದೆಲ್ಲ ನನಗೆ ಇಷ್ಟ ಆಗೋಲ್ಲ ಅಂತ ಸೀರೆ ಉಡೋಕೆ ಬರಲ್ಲ ಎಂದಾಗ ನಾನಿದ್ದೀನಲ್ಲ ಎಂದ ರಕ್ಷಾ ಚಂದು ಬೇಡವೆಂದರೂ ಉಳಿಸಿ ಒಂದೇ ರೂಮ್ನಲ್ಲಿ ವಿಕಾಸ್ನು ಚಂದನನು ಮಲಗಲು ಬಿಡ್ತಾರೆ. ಅದು ರಾಹುಲ್ ಪ್ರೀ ಪ್ಲ್ಯಾನ್ ಪ್ರಕಾರ. ಬೇರೆ ಯಾವುದೇ ಚಾಪೆ ಹಾಗೇನು ಇರುವುದಿಲ್ಲ ಆ ರೂಮ್ನಲ್ಲಿ. ಸೀರೆ ತುಂಬ ತೆಳ್ಳಗಿದ್ದರಿಂದ ಚಂದುಗೆ ಸ್ವಲ್ಪ ಡಿಸ್ಕಂಫರ್ಟ್ ಆಗಿರುತ್ತೆ. ಹುಡುಗಿ ಮನದಲ್ಲೇ ಛೇ ಗಣೇಶ ಏನಂತ ಕೊಟ್ಟಿದ್ಯಾ ಅಂತ ಈ ಬಾರಿ ಗಣೇಶನ ಮೇಲೆ ಕೋಪ ಬರುತ್ತೆ. ಅವಳು ರೂಮ್ಗೆ ಹೋಗಿ ಮಲಗೋಕೆ ಸುತ್ತ ನೋಡಿದ್ರೆ ಅಲ್ಲಿ ಏನೂ ಇರಲ್ಲ. ಚಾಪೆ ಸೋಫಾ ಏನೂ ಇರಲ್ಲ. ಎರಡು ಪಿಲ್ಲೋ ಒಂದು ಬ್ಲ್ಯಾಂಕೆಟ್ ಅಷ್ಟು ಬಿಟ್ಟರೆ. ಚಂದನಗೆ ಕಸ್ವಿಸಿ ಆಯಿತು. ಏನು ಮಾಡೋದು ಅಂತ ತಿಳಿಯದಲೇ ಸುಮ್ಮನೆ ನಿಂತಿದ್ದವಳಿಗೆ ಯಾರೋ ರೂಮಿಗೆ ಬಂದ ಶಬ್ದವಾದಾಗ ಹುಡುಗಿ ಸೈಲೆಂಟಾಗಿ ನಿಂತಿದ್ಲು. ಹಿಂದೆಯಿಂದ ಬಂದ ವಿಕಾಸ್, ಏ ಕುಳ್ಳಿ ಏನು ಮಾಡ್ತಿದ್ಯಾ, ಮಲ್ಕೋ, ಏನಾದರೂ ಬೇಕಾದರೆ ನನಗೆ ಕೇಳು ಅಂದ. ಅದಕ್ಕೆ ಹುಡುಗಿ ಸಡನ್ನಾಗಿ ನನಗೆ ಡ್ರೆಸ್ ಬೇಕು ಅಂದ್ಲು. ಗಂದಿದ್ದೆ ತಡ ಹುಡ್ಗನ ಕಣ್ಣು ಅವಳನ್ನ ಟಾಪ್ ಟು ಬಾಟಮ್ವರೆಗೂ ನೋಡಿ ಮನೆದೊಳಗೆ ಸಖತ್ತಾಗಿ ಇದ್ದಾಳೆ ಅಂದುಕೊಂಡು ಅವಳನ್ನೇ ನೋಡ್ತಿರ್ತಾನೆ. ಚಂದನ ವಿಕಾಸ್ ನೋಟನ ಹೆದರಿಸಲಾಗದೆ ನಿಧಾನಕ್ಕೆ ಸೆರಗಿಡಿದು ತನ್ನ ಸುತ್ತ ಸುತ್ತಕೊಂಡು, ನೋಡಿ ನನಗೆ ಈ ಥರ ಇಷ್ಟ ಆಗಲ್ಲ, ಪ್ಲೀಸ್ ನನಗೆ ಬೇರೆ ಬಟ್ಟೆ ಕೊಡಿಸ್ತೀರಾ ಅಂತಾಳೆ. ಅದಕ್ಕೆ ವಿಕಾಸ್, ಇಲ್ಲಿ ಹತ್ರ ಯಾವ ಅಂಗಡಿನೂ ಇರಲ್ಲ, ಅದು ಅಲ್ಲದೆ ಲೇಟ್ ಬೇರೆ ಆಗಿದೆ ಅಂತಾನೆ. ಈ ಮಾತು ಕೇಳಿದ ಚಂದು ಈಗ ಏನು ಮಾಡಲಿ ಅಂತ ಟೆನ್ಷನ್ನಲ್ಲಿ ಕೈಯೆಲ್ಲ ಬೆವರ್ತಿರುತ್ತೆ. ಅದನ್ನು ಗಮನಿಸಿದ Vikas, hey Chandu, do one thing, ನಾನು ಕೋಟ್ ಕೊಡ್ತೀನಿ, ಹಾಕೊಂಡು ಮಲಗು, ನಾಳೆ ಮಾರ್ನಿಂಗ್ ಬೇರೆ ತಂದು ಕೊಡ್ತೀನಿ ಅಂದ. ಅದಕ್ಕೆ ಹುಡುಗಿ ಓಕೆ ಎಂದು ಅವನು ಕೊಟ್ಟ ಕೋಟ್ ಹಾಕ್ಕೊಂಡು ಮಲಗ್ತಾಳೆ. ವಿಕಾಸ್ ಕೂಡ ಅದೇ ಬೆಡ್ ಮೇಲೆ ಮಲಗಿದ್ದು ನೋಡಿ ತಕ್ಷಣ ಎದ್ದು, ನೀವು ಇಲ್ಲೇ ಮಲಗ್ತೀರಾ ಅಂತಾಳೆ. ಅದಕ್ಕೆ ವಿಕಾಸ್, ಹಾಮ ಎನಿ ಪ್ರಾಬ್ಲಮ್ ಅಂತ ಕೇಳ್ತಾನೆ. ಚಂದು, ಅದು ನನಗೆ ಇಲ್ಲಿ ಒಂದೇ ಬೆಡ್ ಮೇಲೆ ಮಲಗಲು ಇಷ್ಟ ಇಲ್ಲ ಅಂತಾಳೆ. ಕೇಳಿದ ವಿಕಾಸ್ ಅಷ್ಟೊತ್ತು ನಿಧಾನವಾಗೇ ಮಾತಾಡುತ್ತಿದ್ದವನು ಸ್ವಲ್ಪ ಗಡುಸಾಗೆ, ಲೇ ಕುಳ್ಳಿ, ಸುಮ್ಮನೆ ಮಲ್ಕೋ, ನಾನೇನು ನಿನ್ನ ತಿನ್ನಲ್ಲ, ನನ್ನ ಪಾಡಿಗೆ ನಾನು ಮಲಗ್ತೀನಿ ಅಂತ ಮಧ್ಯ ಪಿಲ್ಲು ಹಾಕಿ ತಾನು ಮಾತ್ರ ಇನ್ನೊಂದು ಪಿಲ್ಲೋ ತಗೊಂಡು ಮಲ್ಕೋತಾನೆ. ಅವನ ಈ ಕೋಪ ನೋಡಿದ ಚಂದು, ಛೇ ಏನು ಕರ್ಮನಪ್ಪ ಗಣಪ, ನೀನು ಯಾವಾಗಲೂ ಹೀಗೆ ಮಾಡ್ತೀಯ, ನಿನಗೆ ಗೊತ್ತಿಲ್ವಾ ಅವ್ರು ಹೇಗೆ, ಅವರು ಏನು ಮಾತಾಡ್ತಿದ್ರು ಅಂತ, ನನ್ನ ಸೇಫ್ಟಿ ಮುಖ್ಯ ಅಷ್ಟೇ ಗಣಪ ಅಂತ ತಲೆಗೆ ತನ್ನ ಕೈಯನ್ನೇ ದಿಂಬು ಥರ ಹಾಕಿ ಮಲಗ್ತಾಳೆ. ಆದರೆ ನಿದ್ರೆ ದೂರದ ಮಾತು. ಬೆಳಗಿನ ಜಾವ ನಿದ್ರೆಗೆ ಜಾರ್ತಾಳೆ ಚಂದು. ಆಗ ವಿಕಾಸ್ಗೆ ಎಚ್ಚರವಾದಾಗ ಎದ್ದು ಅವಳ ಕಡೆ ನೋಡಿದ್ರೆ ಮಂಚದ ಕೊನೆಯಲ್ಲಿ ಚಿಕ್ಕ ಮಗುವಿನ ಹಾಗೆ ಮುದುಡ್ಕೊಂಡು ಬ್ಲಾಂಕೆಟ್ ಇಲ್ಲದೆ ತನ್ನ ಕೋಟನ್ನೇ ತಬ್ಬೆ ಹಿಡಿದು ಮಲಗಿರ್ತಾಳೆ ಹುಡುಗಿ. ಅದನ್ನು ನೋಡ್ತಾ ವಿಕಾಸ್ ನಗುತ್ತಾ, ಹುಚ್ಚು ಹುಡುಗಿ ಅಂದು ಅವಳು ನಿದ್ರೆ ಮಾಡಿದ್ದಾಳೆ ಅಂತ ಗೊತ್ತಾದ ಮೇಲೆ ಕೈ ಸರಿಸಿ ಪಿಲ್ಲೋ ಹಾಕ್ತಾನೆ. ನಿಧಾನಕ್ಕೆ ಹುಡುಗಿ ಸ್ವಲ್ಪ ಫ್ರೀಯಾಗಿ ಮಲಗಲಿ ಎಂದು ಹಾಗೆ ನಿಧಾನಕ್ಕೆ ಪಕ್ಕಕ್ಕೆ ತಿರುಗಿಸ್ತಾನೆ. ಅವಳು ಸ್ವಲ್ಪ ಮಿಸ್ಕಾಡ್ತಾಳೆ ಅಷ್ಟೇ, ಆದರೆ ಅಷ್ಟೇ ಚಂದದ ನಿದ್ರೆಯಲ್ಲಿ ಇರ್ತಾಳೆ ಚಂದು. ಅವಳಿಗೆ ಬ್ಲಾಂಕೆಟ್ ಹಾಕಿ ತಾನು ಅದೇ ಬ್ಲಾಂಕೆಟ್ ಹೊಚ್ಕೊಂಡು ನಿಧಾನಕ್ಕೆ ಅವಳ ಕಡೆ ತಿರುಗಿ ರಾಹುಲ್ ಹೇಳಿದ ಮಾತು ನೆನಪಿಗೆ ಬಂದಾಗ ಒಮ್ಮೆ ಕಣ್ಮುಚ್ಚಿ ಅವಳನ್ನೇ ದಿಟ್ಟಿಸಿ ನೋಡ್ತಾ, ನಿನ್ನ ಮೇಲೆ ನನಗೆ ಯಾವ ಫೀಲಿಂಗ್ ಇಲ್ವಾ ಅಂತ ಅವನಿಗೆ ಅವನೇ ಪ್ರಶ್ನೆ ಹಾಕೊಳ್ತಾನೆ ಅವಳನ್ನೇ ನೋಡ್ತಾ. ಅದೇ ಸಮಯಕ್ಕೆ ಅವಳ ಮುಂಗುರುಳು ಅವಳ ಕೆನ್ನೆ ಮೇಲೆ ಬಿದ್ದಿರೋದನ್ನು ಗಮನಿಸಿ ನಿಧಾನಕ್ಕೆ ಸರಿಸಿ ಅವಳ ಮುದ್ದಾದ ಮುಖವನ್ನು, ಆ ಮುಖಕ್ಕೆ ಮೆರುಗು ಕೊಡೋ ಆ ಮೂಗುತಿ ನೋಡಿ, ಹೇ ಹುಡುಗಿ, ನೀನು ನೋಡೋಕೆ ತುಂಬ ಮುದ್ದಾಗಿದ್ಯಾ, ಮೇ ಬಿ ಇದು ಎರಡನೇ ಸಲ ಅನಿಸುತ್ತೆ ಇಬ್ಬರು ಒಂದೇ ಬೆಡ್ ಮೇಲೆ ಮಲಗಿರೋದು ಅಂತ ಅಂದು ಅವಳ ಕೈಯನ್ನು ತನ್ನ ಕೈಗೆ ತಗೋತಾನೆ.
ಅವಳ ಮೃದುವಾದ ಸ್ಕಿನ್ ಅವನಿಗೆ ಏನೋ ಒಂದು ಫೀಲ್ ಕೊಡುತ್ತೆ.
ಅವಳನ್ನೇ ದಿಟ್ಟಿಸಿ ನೋಡುತ್ತಾ, ಚಂದು,
ನೀನು ನನ್ನ ಲವ್ ಮಾಡ್ತೀಯಾ ಅಂತ ಕೇಳಿದವನು, ಏನೋ ನೆನೆದು ನನ್ನ ಜೀವನದಲ್ಲಿ ಒಂದ್ಸಲ ಆದ ಅನುಭವನೇ ಮರ್ತಿಲ್ಲ ಕಣೆ, ಆದರೆ ನೀನು ಏನಾದರೂ ನನಗೆ ಮೋಸ ಮಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ಕಣೆ ಕುಳ್ಳಿ ಅಂತ ತನ್ನವಳ ಕೈ ತೆಗೆದು ಅವನ ಎದೆ ಮೇಲೆ ಇಟ್ಕೊಂಡ. ಕಣ್ಣು ಮುಚ್ಕೊಂಡು ಸ್ವಲ್ಪ ಸಮಯ ಕಣ್ಬಿಟ್ಟಾಗ ಅವನ ಕಣ್ಣಲ್ಲಿ ನೀರು ತುಂಬಿರುತ್ತೆ. ಅವನು, ಹೇ ಕುಳ್ಳಿ, ನಿನಗೆ ಗೊತ್ತಾ, ನಾನು ನಿನಗೆ ಯಾವತ್ತೂ ಹೆಂಡತಿ ಅನ್ನೋ ಸ್ಥಾನವನ್ನು ಕೊಟ್ಬಿಟ್ಟಿದ್ದೀನಿ ಕಣೆ, ಗೊತ್ತಿಲ್ಲ ಯಾಕೆ ಅಂತ. ನಾನು ಅವಳ ಜೊತೆ ಇದ್ದಾಗ ನನಗೆ ಸಂತೋಷ ಇರಲಿಲ್ಲ. ನಾನು ಅವಳ ಜೊತೆ ಕೂಡ ಎಷ್ಟು ಸಲಿಗೆಯಲ್ಲಿ ಇರ್ತಿರ್ಲಿಲ್ಲ ಗೊತ್ತಾ. ನನ್ನ ಅವಳೇ ಬಯಸಿ ಬಂದವಳು. ಆದರೆ ನೀನು ನಾನು ಬಯಸ್ದೆ ಬಂದೆ. ನನ್ನ ಕೋಪ, ನನ್ನ ಬೈಗುಳ ಎಲ್ಲ ಕೇಳಿಕೊಂಡು ಕೂಡ ನನ್ನ ಜೊತೆ ಇದ್ದೀಯ. ಆದರೆ ಅವಳಿಗೆ ನನ್ನ ಖುಷಿ ಏನೂ ಬೇಕಿರಲಿಲ್ಲ, ಬರೀ ದುಡ್ಡು ದುಡ್ಡು ಬೇಕಿತ್ತು. ಅದಕ್ಕೆ ನನ್ನೆಲ್ಲ ಸಂತೋಷನೂ ಕಾಲಿಂದ ತುಳ್ಕೊಂಡು ಹೋದ್ಲು. ಆದರೆ ನೀನು
ನನಗೆ ಇಷ್ಟವಾದ ಅಡುಗೆ ಮಾಡಿಕೊಡ್ತೀಯ, ಮಧ್ಯಾಹ್ನ ಊಟ ಹಾಕಿ ಕಳಿಸ್ತೀಯ, ಅದು ಅಲ್ಲದೆ ನನಗೆ ಗೊತ್ತಿಲ್ಲದೆ ಊಟ ಮಾಡಿದ್ರಂತ ವಿಚಾರಿಸ್ಕೋತೀಯ, ನನ್ನೆಲ್ಲ ಕೆಲಸನೂ ನೀನೇ ಮಾಡ್ತೀಯ, ಯಾಕೆ? Do you love me? ನಾನು ಬೈದೆ ಅನ್ನೋ ಒಂದೇ ಕಾರಣಕ್ಕೆ ನೀನು ನನ್ನಿಂದ
ದೂರ ಇದೆಯಾ ಇಲ್ಲ ಬೇರೆ ಅಂದೋನು, ನೋನು, ನೀನು ಆ ಥರ ಹುಡುಗಿ ಅಲ್ಲ, ನಿನ್ನ ನಾನು ನೋಡಿರೋ ಹಾಗೆ ಆ ಥರ ಹುಡುಗಿ ಅಲ್ಲ, ನನ್ನ ಮನಸ್ಸು ಹೇಳ್ತಿದೆ ಅಂತ ನಿಧಾನಕ್ಕೆ ಅವನ ಕಣ್ಣಿಂದ ನೀರ ಹನಿ ಜಾರಿತು. ಚಂದು, ನೀನು ಯಾಕೆ ಯಾವತ್ತೂ ನನ್ನ ಹತ್ರ ಒಂದು ಬಟ್ಟೆ ಅಥವಾ ಒಂದು ಥಿಂಗ್ಸ್ ಬೇಕು ಅಂತ ಕೇಳಿಲ್ಲ? ಅಪ್ಪ ಅಮ್ಮನ ಮುಂದೆ ಅಷ್ಟೇ ನನ್ನ ಹತ್ರ ಸ್ವಲ್ಪ ಪ್ರೀತಿ ಇರೋ ಹಾಗೆ ನಡ್ಕೋತೀಯ, ಆದರೆ ರೂಮ್ ಒಳಗೆ ನೀನು ಸ್ಟಡಿ ರೂಮ್ ಸೇರ್ಕೋತೀಯ. ನನ್ನ ಹತ್ರ ಮನ್ಸು ಬಿಚ್ಚಿ ಯಾವತ್ತೂ ಮಾತಾಡಿಲ್ಲ ಯಾಕೆ ಎಂದವನು, ನನಗೆ ಇದೆಲ್ಲ ಕಾಡುತ್ತೆ ಕಣೆ ಚಂದು. ಎಲ್ಲರ ಹತ್ರ ಖುಷಿಯಾಗಿರೋ ನೀನು ನಾನು ನಿನ್ನ ಹತ್ರ ಬಂದಾಗ ದೂರ ಇರೋಕ್ಕೆ ಟ್ರೈ ಮಾಡ್ತೀಯ ಯಾಕೆ? ನಿನ್ನ ಮನಸ್ಸಲ್ಲಿ ಯಾವ ಸ್ಥಾನ ಇದೆ ನನಗೆ? ನಾನು ನಿನಗೆ ನನ್ನ ಹಳೆ ಕತೆ ಹೇಳಬೇಕು ಅಂತ ತುಂಬ ಸಲ ಅಂದ್ಕೊಂಡೆ, ಆದರೆ ನೀನು ನನ್ನ ಮಾತು ಕೇಳೋದಿರ್ಲಿ, ನನ್ನ ಕಡೆ ಒಂದು ದಿನನೂ ಸರಿಯಾಗಿ ನೋಡಿಲ್ಲ. ಇನ್ನು ನನ್ನ ಹತ್ರ ಕೂತು ಅದನ್ನೆಲ್ಲ ಕೇಳೋದು ನಿಜಾನಾ ಎಂದವನು ಒಂದು ಜೋರಾದ ನಿಟ್ಟುಸಿರು ಬಿಟ್ಟು, ಗೊತ್ತಿಲ್ಲ ಚಂದು, ಏನಾಗ್ತಿದೆ ನನ್ನ ಲೈಫ್ನಲ್ಲಿ ಅಂತ. ಹಿಂದೆ ಒಂದ್ಸಲ ನೀನು ಯಾಕೆ ಬಂದೆ ಅನಿಸಿತು, ಆದರೆ ನಿನ್ನ ಒಳ್ಳೆ ಮನಸ್ಸಿಗೆ ಪ್ರತಿ ಸಲನೂ ಸೋಲ್ತಿದೆ. ಇವಾಗ ಅನಿಸುತ್ತೆ ನೀನು ಯಾಕೆ ಬಂದೆ ನನ್ನ ಲೈಫ್ನಲ್ಲಿ ಅನಿಸುತ್ತೆ. ಆಗ ಕೋಪ ಆಯಿತು, ಆದರೆ ಈಗ ಡಿಫ್ರೆಂಟ್ ಫೀಲಿಂಗ್. ರಾಹುಲ್ ಕೇಳೋ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ಲ ಚಂದು, ಏನಂತ ಹೇಳಿ? ನಿನ್ನ ಮೇಲೆ ಇರೋ ಫೀಲಿಂಗ್ನ ನೀನು ನಡ್ಕೊಳ್ಳೋದು ನೋಡಿದ್ರೇ ನಾನೇ ಅದಕ್ಕೆ ಫ್ರೆಂಡ್ ಅನ್ನೋ ಬಲವಂತದ ನಾಮಕರಣ ಮಾಡಿದ್ದೀನಿ ಅಂತ ಹೇಳ ಗೊತ್ತಿಲ್ಲ. ಆದರೆ ನೀನೇನಾದರೂ ದೂರ ಆದರೆ no, I can't imagine Chandu.
ಕತೆ ಮುಂದುವರಿಯುವುದು. Thank you for watching.